ಮನೆಗಳಲ್ಲಿ ದೀಪವನ್ನು ಹಚ್ಚುವುದಕ್ಕೆ ಹಲವಾರು ಕಾರಣಗಳಿವೆ. ನಮ್ಮ ಸಂಸ್ಕೃತಿಯಲ್ಲಿ ಅದು ಕೇವಲ ಬೆಳಕಿಗಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕ, ವೈಜ್ಞಾನಿಕ ಹಾಗೂ ಮಾನಸಿಕ ಅರ್ಥವನ್ನು ಒಳಗೊಂಡಿದೆ. ಆಧ್ಯಾತ್ಮಿಕ ಕಾರಣಗಳು: ಅಜ್ಞಾನ, ತಿಮಿರ ಅಥವಾ ಕತ್ತಲೆ ನಿವಾರಣೆ. ದೀಪದ ಬೆಳಕು ಅಜ್ಞಾನವನ್ನು ದೂರ ಮಾಡಿ ಜ್ಞಾನ, ಸತ್ಯ ಮತ್ತು ಧರ್ಮದ ದಾರಿಯನ್ನು ತೋರಿಸುತ್ತದೆ. ದೇವರ ಸ್ಮರಣೆ. ದೀಪ ಬೆಳಗಿಸುವುದರಿಂದ ಮನಸ್ಸು ದೇವರಲ್ಲಿ ಕೇಂದ್ರೀಕೃತವಾಗುತ್ತದೆ. ಶುಭ ಸಂಕೇತ. ದೀಪವನ್ನು ಹಚ್ಚುವುದು ಶುಭಾರಂಭದ ಸಂಕೇತ. ಮನೆ, ಪೂಜೆ, ಹಬ್ಬ, ಮಂಗಳ ಕಾರ್ಯಗಳಲ್ಲಿ ದೀಪದ ಬೆಳಕು ಶುಭ ಶಕ್ತಿಯನ್ನು ಹರಡುತ್ತದೆ ಎಂದು ನಂಬಿಕೆ. ವೈಜ್ಞಾನಿಕ ಕಾರಣಗಳು: ಧನಾತ್ಮಕ ಶಕ್ತಿ. ದೀಪದ ಜ್ವಾಲೆಯಿಂದ ವಾತಾವರಣದಲ್ಲಿ ಉಂಟಾಗುವ ಉಷ್ಣ ಮತ್ತು ಪ್ರಕಾಶ ಧನಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಕೀಟನಾಶಕ ಗುಣ. ಎಣ್ಣೆ ಅಥವಾ ತುಪ್ಪದ ದೀಪದಿಂದ ಬರುವ ಹೊಗೆ ಸಣ್ಣ ಕೀಟಗಳನ್ನು ದೂರ ಮಾಡುತ್ತದೆ. ಮಾನಸಿಕ ಶಾಂತಿ. ದೀಪದ ಬೆಳಕನ್ನು ನೋಡುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಏಕಾಗ್ರತೆ ಬರುತ್ತದೆ. ಆಚರಣಾತ್ಮಕ ಕಾರಣಗಳು: ಪ್ರತಿ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚುವುದು ಮನೆಯಲ್ಲಿ ಶುಭ, ಸೌಖ್ಯ, ಸಮಾಧಾನ ಬರಲು ಕಾರಣವೆಂದು ಪರಿಗಣಿಸಲಾಗುತ್ತದೆ. ಅಗ್ನಿ ದೇವರ ಆರಾಧನೆ. ವೇದ ಸಂಪ್ರದಾಯದಲ್ಲಿ ಅಗ್ನಿಯನ್ನು ದೇವರ ರೂಪವಾಗಿ ಪೂಜಿಸಲಾಗುತ್ತದೆ. ದೀಪ ಅದೇ ಪರಂಪರೆಯ ಮುಂದುವರಿಕೆ. ಹೊಸ ಪ್ರಾರಂಭದ ಸಂಕೇತ. ಶಾಲಾ ಪ್ರಾರಂಭ, ವಿವಾಹ, ಹಬ್ಬ, ಮಂಗಳ ಕಾರ್ಯ ಎಲ್ಲದರಲ್ಲೂ ದೀಪ ಹಚ್ಚುವುದು ಒಂದು ಶುಭ ಚಿಹ್ನೆ ಅಥವಾ ಶುಭ ಸೂಚಕ. ಹೀಗಾಗಿ ದೀಪ ಹಚ್ಚುವುದು ಕೇವಲ ಸಂಪ್ರದಾಯವಲ್ಲ, ಅದು ಜೀವನದ ಬೆಳಕು, ಶಾಂತಿ, ಶಕ್ತಿ ಮತ್ತು ಶುಭ ತರುವ ಒಂದು ಸಾಂಸ್ಕೃತಿಕ ಆಧ್ಯಾತ್ಮಿಕ ಅಭ್ಯಾಸ. ಎಲ್ಲರಿಗೂ ಶುಭವಾಗಲಿ.